ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಉಗಾರ ಬುದ್ರುಕ್ ಗ್ರಾಮದಲ್ಲಿ ನೆಲೆಸಿ ಸುಮಾರು 48ರಿಂದ 50 ವರ್ಷಗಳಾದರೂ ಇರಲು ಸೂರಿಲ್ಲ. ಶಿವಾಜಿ ರಾಮರಾಜಂಗಳೆ 48 ವರ್ಷ ಸಾಕಿನ ಉಗಾರ ಬುದ್ರುಕ್ ಎಂಬುವವರು ಸುಮಾರು ವರ್ಷಗಳೇ ಕಳೆದರೂ ಇರಲು ಸೂರು ಕೊಟ್ಟಿಲ್ಲ ಸರ್ಕಾರ. 2019ರಲ್ಲಿ ತಾಲೂಕು ಪಂಚಾಯತ್ ಅಥಣಿ ಎಂಬುವರಿಗೆ ಒಂದು ಪತ್ರ ಬರೆಯುತ್ತಾರೆ, ನನಗೆ ಇರಲು ಸೂರಿಲ್ಲ, ಮನೆಯೂ ಇಲ್ಲ ಎಂದು. ಜಿಲ್ಲಾ ಪಂಚಾಯತಿಂದ ಒಂದು ಪತ್ರ ತಾಲೂಕು ಪಂಚಾಯತ್ ಅಥಣಿಯವರಿಗೆ ಮತ್ತು ಶಿವಾಜಿ ರಾಮರಾಜಂಗಳೆ ಎಂಬುವರಿಗೂ ಪತ್ರ ಬರುತ್ತೆ. ಶಿವಾಜಿ ರಾಮರಾಜಂಗಳೆ ಇವರಿಗೆ ನಿವೇಶನ ಮತ್ತು ಮನೆ ಮಂಜೂರಾತಿ ಕುರಿತು ಸಂಬಂಧಪಟ್ಟ ಮಾರ್ಗಸೂಚನೆಯಂತೆ ಸಂಬಂಧಪಟ್ಟವರನ್ನ ವಿಚಾರಣೆ ಮಾಡಿ ಅವರಿಗೆ ಇರಲು ಸೂರು ಮತ್ತು ಮನೆ ಮಂಜೂರು ಮಾಡಲು ತಾಲೂಕು ಪಂಚಾಯತ್ ಅಥಣಿಯವರು ಉಗಾರ ಗ್ರಾಮ ಪಂಚಾಯತಿಯವರಿಗೆ ಪತ್ರ ಕಳಿಸುತ್ತಾರೆ ಮತ್ತು ಅದೇ ಪತ್ರ ಶಿವಾಜಿ ರಾಮರಾಜಂಗಳೆ ಅವರಿಗೂ ಕೂಡ ಕಳಿಸುತ್ತಾರೆ. 2019ರಿಂದ ಇಲ್ಲಿಯವರೆಗೂ ಯಾವ ಸರ್ಕಾರದವರು ಇವರನ್ನ ಕೇಳಿಲ್ಲ. ಕಾಗವಾಡ ಕ್ಷೇತ್ರದ ಶಾಸಕರು ರಾಜು ಕಾಗೆಯವರಿಗೂ ಕೂಡ ಇವರು ಇವರ ಅಳಲನ್ನ ತೋಡಿಕೊಂಡರೂ ಪ್ರಯೋಜನ ಆಗಿಲ್ಲ. 2 ಹೆಣ್ಣು ಮಕ್ಕಳಿದ್ದಾರೆ. 10ನೇ ತರಗತಿ ಓದುತ್ತಿರುವ ಮಗಳು ಮತ್ತೆ 4ನೇ ತರಗತಿ ಓದುತ್ತಿರುವ ಇಬ್ಬರು ಮಕ್ಕಳು ಇದ್ದಾರೆ. ತಾಯಿ ಇಲ್ಲದ ತಬ್ಬಲಿಗಳು ಪಾಪ, ಅದು ಹೆಣ್ಣು ಮಕ್ಕಳು, ಕರುಣೆನೇ ಇಲ್ವಾ ಸರ್ಕಾರಕ್ಕೆ?
2019ರದಾಗ ನಾವು ಅರ್ಜಿ ಕೊಟ್ಟಿದ್ವಿ ರೀ.
ಎಲ್ಲಿ ಕೊಟ್ಟಿರಿ ಅರ್ಜಿ?
ಇಲ್ಲಿ ಹತ್ತನಿಗೂ ಒಂದು ಕೊಟ್ಟೀನಿ ರೀ.
ಹಾಂ ರೀ.
ಮತ್ತು ಇಲ್ಲಿ ಭೀ ಕೊಟ್ಟೀನಿ ರೀ.
ಹಾಂ ರೀ.
ಇಲ್ಲಿ ಕೊಟ್ಟದು ಎಲ್ಲ ಅದಕ್ಕೆ ಕೇರ್ ತೊಗೊಲಾಗನ್ರಿ, ಅವ ಅರ್ಜಿ ಆ ಕಡೆ ಈ ಕಡೆ ಬಿದ್ದು ಹಾಳಾಗಿದೆ.
ಹಾಂ.
ಮತ್ತು ರೀ ಅದಕ್ಕೆ ಕುಸ್ನಾದವ ಒಬ್ಬ ಇದನ್ನಿದ್ರಿ, ಅವ್ರಿಗೆ ಏನೋ ಅಂತಾರಲ್ಲ.
ಹಾಂ, ಹೇಳ್ರಿ.
ಅಲ್ಲ, ಅವರು ಇವು ಬರ್ಕೋತಾರಲ್ಲ ರೀ.
ಹಾಂ ರೀ.
ಇದೆಷ್ಟರಲ್ಲ.
ಅದೇ ಇಲ್ಲಿ ಎಷ್ಟು ವರ್ಷ ಆಯ್ತು ನೀವು ಬಂದೀಗ?
ನಾವು ಹುಟ್ಟಿ ಇಲ್ಲೇ ಬೆಳೆದೇವ್ರಿ.
ಅದೇ ಎಷ್ಟು ವರ್ಷ ಆಯ್ತು ರೀ ನಿಮಗೀಗ?
ಎಷ್ಟು ಅಂದ್ರೆ ರೀ, 47, 48 ಆಯ್ತು ನೋಡಿ.
ಹ್ಞೂ, 48 ವಯಸ್ಸಾಗೈತಿ.
47. ಹ್ಞೂ.
ಅಲ್ಲಿಂದ ಇಲ್ಲೇ ಇದೀರಿ ನೀವು.
ಹಾಂ.
48 ವರ್ಷ ಆದರೂ ನಿಮಗೆ ಜಾಗ ಇಲ್ಲ.
ಹಾಂ, ಜಾಗ ಇಲ್ಲ.
ಹಾಂ ಹಾಂ ಪಂಚಾಯ್ತಿಯಾಗ ಕೇಳೋಣ ಏನಂತಾರೆ ರೀ?
ಪಂಚಾಯ್ತಿ ಜಾಗನ ಇಲ್ಲ ಅಂತಾರೆ.
ಹಾಂ, ಆಮೇಲೆ ಎಲ್ಲೆಲ್ಲಿ ಮತ್ತೆ ಎಲ್ಲೆಲ್ಲಿ ಹೋಗಿರಿ ನೀವು ಜಾಗ ಇಲ್ಲ ಅಂತ ಹೇಳಕ್ಕೆ?
ನಾವು ಸ್ಕೀಮ್ ಕೊಟ್ಟ ಕೆಲಸ ಮಾಡ್ಕೋತೀವನ್ರಿ ನಾವು.
ಹಾಂ, ಈ ಹಿಂದೆ ಈಗ ಇಲ್ಲಿ ಬಂದು ಎಷ್ಟು ದಿವಸ ಆಯ್ತು ರೀ ಇಲ್ಲಿ?
ನಾವು ಇಲ್ಲಿ ಬಂದು 3 ತಿಂಗಳಾಯ್ತು ರೀ.
ಈ ಸ್ಕೂಲ್ದಾಗ ರೀ?
ಹಾಂ, ಸ್ಕೂಲ್ದಾಗ.
ಆದರೂ ನಿಮ್ಮ ಕಡೆ ಯಾರೂ ಇಲ್ಲಿ ಬಂದು ಕೇಳಿಲ್ಲ, ಯಾರು ಯಾಕೆ ಬಂದಿರ ಅಂತೇಳಿ.
ಯಾಕೆ ಬಂದೆ ಅಂತ ಕೇಳಿ.
ಯಾವ ಅಧಿಕಾರಿನೂ ಬಂದಿಲ್ಲ.
ಇಲ್ಲ ಇಲ್ಲ.
ಯಾವ ತಾಲೂಕು ಪಂಚಾಯ್ತಿ ಅದು ಯಾರೂ ಬಂದಿಲ್ಲ.
ಯಾರೂ ಬಂದಿಲ್ಲ.
ಹಾಂ,
ನಾವು ಅಲ್ಲಿ ಹೋಗಿ ಕೇಳ್ರಿ ಬಿ. ಹ್ಞೂ.
ಹಾಂ, ಎಲ್ಲೆಲ್ಲಿ ಹೋಗಿದ್ದೀರಿ ನೀವು?
ನಾವು ರೀ ಪಂಚಾಯ್ತಿಗೆ ಅಷ್ಟು ಹೋಗೀನಿ ರೀ.
ಹಾಂ ರೀ.
ಮತ್ತು ಅಥಣಿಗೆ ರೀ ಲಕ್ಷ್ಮಣ್ ಸವದಿ ಅಂತಾರಲ್ಲ, ಅವ್ರಿಗೆ ಹೋಗಿ ಭೇಟಿಯಾಗಿ ಬಂದೇನು ರೀ.
ಹ್ಞೂ. ಹಾಂ ರೀ. ಹಾಂ ರೀ.
ಇಲ್ಲಿ ಸಣ್ಣ ವರ್ಕ್ ರೀ.
ಹಾಂ.
ಇಲ್ಲಿ MLA ಇವ್ರಿಗೆ ಭೇಟಿ.
ಯಾರಿಗೆ ರೀ?
ರಾಜು ಕಾಗೆ.
ಹಾಂ ರೀ, ಇವರಿಗೆಲ್ಲ ಭೇಟಿಯಾಗಿದ್ದೀರಿ?
ಇವ್ರಿಗೆ ಭೇಟಿಯಾಗಿ.
ಏನಂತ ಹೇಳಿದ್ರಿ ಅವರು?
ಇವ್ರು ರೀ ನಾವು ವಿಚಾರ ಮಾಡ್ತೇವೆ, ವಿಚಾರ ಮಾಡ್ತೇವೆ ಇಷ್ಟ ಅಂದಾರ.
ಹಾಂ ಹಾಂ ಹಾಂ
ಹಂಗೆ ಮಾಡಬಾರ್ದು.
ಹೇಳ.
ನೀವು ಎಷ್ಟನೇತೆ ಅಪ್ಪಿ?
ಮಾತಾಡ.
ಹಾಂ, 10ನೇತೆ. ಎಲ್ಲಿ ಹೋಗ್ತೀವಿ ಶಾಲಿಗೆ? ಹಾಂ ಹಾಂ ಏನು ನಿನ್ನ ಹೆಸರು?
ಪದ್ಮ.
ಹಾಂ.
ಪೂರ್ತಿ ಹೇಳ.
ಪದ್ಮ ಶಿವಾಜಿ ರಾಜೇಂದ್ರ.
ನೀನಪ್ಪಿ?
ಹ್ಞೂ.
ನಾಲ್ಕನೇ.
ನಾಲ್ಕನೇತೆ ಹೋಗ್ತಿ. ನಿನ್ನ ಹೆಸರು?
ಇಲ್ಲ, ನಿನ್ನ ಹೆಸರು ಹೇಳ ಪೂರ್ತಿ.
ಪಲ್ಲವಿ ಶಿವಾಜಿ ರಾಜಗುರು.
ಇವು ಗ್ಯಾಸ್ ಅದ ಎಲ್ಲ ಇದಾವೆ ನಿಮಗೆ?
ಗ್ಯಾಸ್ ಮೊನ್ನೆ ಮೊನ್ನೆ ತೊಗೊಂಡು.
ಹಾಂ
ಮನೆ ಕೊಂಡು
ಹಾಂ.
ಅಲ್ಲೇ ಈ ಇದ್ರ ಸಣ್ಣ.
ಈಗ ಇಲ್ಲಿ ಇರಾಕ ಯಾರು ಹೇಳಿದಾರೆ ನಿಮಗೆ ಇಲ್ಲಿ ಇರಾಕೆ ಅಂತ?
ಯಾರೇ ಹೇಳಿಲ್ರಿ, ನಾವು ಬಂದು ನಿಂತೀವಿ.
ಹಾಂ ರೀ. ಇಲ್ಲಿ ಏನಾರು ತ್ರಾಸು ಮಾಡ್ತಾರೇನು ರೀ ಯಾರಾದರೂ?
ಅಲ್ಲಿ ಸಾಲ್ಯಾಗಿದ್ರು, ಅಲ್ಲಿ ಒಳಗಿನ ಸೈಡ್.
ಎಲ್ಲಿ ಅಲ್ಲಿ ಒಳಗೆ ಶಾಲ್ಯಾಗ ರೀ?
ಒಳಗೆ ರೀ, ಹೊರಗಿನ ಬಾಜು ಇದ್ದರು.
ಹಾಂ.
ಒಂದು ಮೂಲ್ಯಾಗ ರೀ.
ಹಾಂ ರೀ.
ಅಲ್ಲೇ ಬೇಡ ಅಂದ್ರಿ.
ಹಾಂ.
ಬೇಡ ನಾನು ಇಲ್ಲಿ ಟೇಜ್ ಮ್ಯಾಗ ಬಂದು ನಿಂತೀವಿ.
ಹಾಂ ಹಾಂ.
ಸರ್ಗಳು ಬೇಡ ಅಂದ್ರೆ ಇಲ್ಲಿ ಬಂದು ನಿಂತೀವಿ.
ಈ ಪಂಚಾಯ್ತಿಯಾಗ ಕೇಳಿರಿ, ಪಂಚಾಯ್ತಿಯವ್ರು ಏನಂದ್ರು ರೀ?
ಪಂಚಾಯತ್ ವತಿಯಿಂದ ಜಾಗ ಎಲ್ಲಿ ಐತಿ, ಒಟ್ಟು ಜಾಗನೇ ಇಲ್ಲ ಅಂತಾರೆ.
ಹಾಂ.
ಮತ್ತು ರೀ ನೀ ಯಾರಿಗೆ ಹೇಳಿ, ಯಾವ DC ಗೆ ಹೇಳ್ತಿ ಹೇಳೋಗು.
ಹಾಂ.
ಒಬ್ಬ ಕುಂಟ ಅದಾರೆ.
ಹಾಂ.
ಅವ ಪಂಚಾಯತಿದಾಗ ಕೆಲಸ ಮಾಡ್ತಾರೆ.
ಹಾಂ.
ಸಮಗಾರ ಬಗ್ಗೆ ರೀ.
ಹಾಂ ರೀ.
ಅವಂಗ ಕೇಳ್ರಿ ನಾ, ನಮ್ಮದು ಏನ್ರ ನೋಡ್ರಿ, ಏನ್ರ ಐತೆ ಅಂತ ಕೇಳೋಣ.
ಹಾಂ.
ಅವ ಏನಂತಾರೆ, ನೀ DC ತಕ ಹೋಗು, ಎಲ್ಲಿ ಭೀ ಹೋಗು, ಇಲ್ಲಿ ಪಂಚಾಯತಿದ ಒಟ್ಟ ಜಾಗನೇ ಇಲ್ಲ, ನಿಂಗೆ ಜಾಗ ಇಲ್ಲಿ ಸಿಗುದಿಲ್ಲ ಹಿಂಗೆ ಅಂದಾರ.
ಹಾಂ. ಹಾಂ. ತಿನ್ನಪ್ಪಿನಿ. ಇಲ್ಲಿ ಯಾಕೆ ಕೂತಿದ್ದೀರಿ? ಇಲ್ಲಿ ಯಾಕೆ ಕೂತ್ಕೊಂಡಿದ್ದೀರಿ?
ಮನೆ ಇಲ್ದಾರ್ಕ ಇಲ್ಲಿ ಕೂತೀವಿ.
ಹಾಂ. ಈಗ ಅಡುಗೆ ಎಲ್ಲಿ ಮಾಡ್ಕೋತೀರಿ ನೀವು?
ಅಡುಗೆ ಇಲ್ಲೇ ಸಾಲ ಕೊಟ್ಟದ ತಿಂತೀವಿ.
ಇದು ಸಾಲ ಕೊಟ್ಟದ್ದೇನು ರೀ?
ಹ್ಞೂ.
ಹ್ಞೂ.
ಸಾಲ ಐತಿ. ಈಗ ಒಲೆ ಎಲ್ಲ ಕೆಲ್ಸ ಮ್ಯಾಗ ಇದ್ದೀನ್ರಲ್ಲ, ಅಲ್ಲೇ ಎಲ್ಲ ಒಲೆ ಎಲ್ಲ ಬಿಟ್ಟು ಬಂದೆ.
ಹಾಂ ರೀ. ಈಗ ಇಲ್ಲಿ ಇರಾಕೆ ಯಾರು ಹೇಳಿದಾರೆ ನಿಮಗೆ ಇಲ್ಲಿ ಇರಾಕೆ ಅಂತ?
ಯಾರೇ ಹೇಳಿಲ್ರಿ, ನಾವು ಬಂದು ನಿಂತೀವಿ.
ಹಾಂ ರೀ. ಇಲ್ಲಿ ಏನಾರು ತ್ರಾಸ ಮಾಡ್ತಾರೇನು ರೀ ಯಾರಾದರೂ?
ಅಲ್ಲಿ ಸಾಲ್ಯಾಗಿದ್ರು, ಅಲ್ಲಿ ಒಳಗಿನ ಸೈಡ್.
ಎಲ್ಲಿ? ಅಲ್ಲಿ ಒಳಗೆ ಸಾಲ್ಯಾಗ ರೀ?
ಹಾಂ, ಒಳಗೆ ರೀ, ಹೊರಗಿನ ಬಾಜು ಇದ್ದು ರೀ.
ಹಾಂ.
ಒಂದು ಮೂಲ್ಯಾಗ ರೀ.
ಹಾಂ ರೀ.
ಅಲ್ಲೇ ಬೇಡ ಅಂದ್ರಿ.
ಹಾಂ.
ಬೇಡ ನಾನು ಇಲ್ಲಿ ಟೇಜ್ ಮ್ಯಾಗ ಬಂದು ನಿಂತೀವಿ.
ಹಾಂ ಹಾಂ.
ಸರ್ಗಳು ಬೇಡ ಅಂದ್ರೆ ಇಲ್ಲಿ ಬಂದು ನಿಂತೀವಿ.
ಈ ಪಂಚಾಯ್ತಿಯಾಗ ಕೇಳಿರಿ, ಪಂಚಾಯ್ತಿಯವ್ರು ಏನಂದ್ರು ರೀ?
ಪಂಚಾಯತ್ ವತಿಯಿಂದ ಜಾಗ ಎಲ್ಲಿ ಐತಿ, ಒಟ್ಟು ಜಾಗನೇ ಇಲ್ಲ ಅಂತಾರೆ.
ಹಾಂ.
ಮತ್ತು ರೀ, ನೀ ಯಾರಿಗೆ ಹೇಳಿ, ಯಾವ DC ಗೆ ಹೇಳ್ತಿ ಹೇಳೋಗು.
ಹಾಂ.
ಒಬ್ಬ ಕುಂಟ ಅದಾರೆ.
ಹಾಂ.
ಅವ ಪಂಚಾಯತಿದಾಗ ಕೆಲಸ ಮಾಡ್ತಾರೆ.
ಹಾಂ.
ಸಮಗಾರ ಬಗ್ಗೆ ರೀ.
ಹಾಂ ರೀ.
ಅವಂಗ ಕೇಳ್ರಿ ನಾ, ನಮ್ಮದು ಏನ್ರ ನೋಡ್ರಿ, ಏನ್ರ ಐತೆ ಅಂತ ಕೇಳೋಣ.
ಹಾಂ.
ಅವ ಏನಂತಾರೆ, ನೀ DC ತಕ ಹೋಗು, ಎಲ್ಲಿ ಭೀ ಹೋಗು, ಇಲ್ಲಿ ಪಂಚಾಯತಿದ ಒಟ್ಟ ಜಾಗನೇ ಇಲ್ಲ, ನಿಂಗೆ ಜಾಗ ಇಲ್ಲಿ ಸಿಗುದಿಲ್ಲ ಹಿಂಗೆ ಅಂದಾರ.
ಹಾಂ. ಹಾಂ.
ಹೇಳ್ರಿ.
ನದಿಗೆ ಹೋತವ್ರಿ ಜಳಕ ಮಾಡಕ್ಕೆ.
ಈಗ ಇಲ್ಲಿ ಯಾಕೆ ಕೂತಿದ್ದೀರಿ ಹೇಳ್ರಿ ನಿಮ್ಗೆ?
ಇಲ್ಲಿ ಮನೆ ಇಲ್ದಾರ್ಕ ಇಲ್ಲಿ ಕೂತೀವಿ.
ಹಾಂ.
ಮನೆ ಇಲ್ದಾರ್ಕ ಇಲ್ಲಿ ಕೂತೀವಿ.
ಹಾಂ ರೀ. ಎಷ್ಟು ವರ್ಷ ಆಯ್ತು ನೀವು ಇಲ್ಲಿದ್ದು?
ನಾವು ಇಲ್ಲೇ ಹುಟ್ಟಿ ಬೆಳ್ದೇವ್ರಿ, ಪರಮೇಶ್ವರ ವಾಡ್ಯಾಗ ಹುಟ್ಟಿ ಬೆಳ್ದೇವ್ರಿ.
ಹಾಂ.
ಅಲ್ಲೇ ಇಲ್ಲೇ ನಮ್ಮ ಅಣ್ಣಾಗ ಜಾಗ ಬರೋಣ ಈ ಕಡೆ ಬಂದ್ರಿ.
ಹಾಂ ರೀ.
ಅವಂದು ಅವ ತನ್ನ ಹೆಸರ್ಲೆ ಹೆಸರು ನೋಂದ್ ಮಾಡ್ಕೊಂಡಾರ. ತನ್ನ ಹೆಂಡತಿ ಹೆಸರ್ಲೆ ಒಂದು ಮಾಡಿದ್ರಿ, ಮತ್ತು ತನ್ನ ಹೆಸರ್ಲೆ ಒಂದು ನೋಂದ್ ಮಾಡ್ಕೊಂಡಾರ.
ನಿಮ್ಮ ಜಾಗ ಐತೇನ್ರಿ ಅಲ್ಲಿ?
ಅಪ್ಪನ ಹೆಸರ್ಲೆ ಬರ್ಬೇಕಾಗಿತ್ತು ರೀ.
ಹಾಂ.
ಅಪ್ಪಗ ಲಕ್ವ ಆಗೈತೆ ರೀ.
ಹಾಂ.
ಲಕ್ವಾಗಾನ ಇವ ದೊಡ್ಡವ ಇರಾನ ಇವನ ಹೆಸರ್ಲೆ ನೋಂದ್ ಮಾಡ್ಕೊಂಡಾರ.
ಹಾಂ ಹಾಂ.
ಅಪ್ಪನ ಹೆಸರ್ಲೆ ಆಗೋ ಬದ್ದಲ ಇವ ಮಾಡ್ಕೊಂಡ್ರು.
ಹಾಂ.